ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೆಳೆ ಹಾನಿ ನಮ್ಮದು ಏನು ಸಿರುಗುಪ್ಪ, ಕಂಪ್ಲಿ ಮತ್ತು kurugodu ತಾಲೂಕಲ್ಲಿ ಬೆಳೆ ಹಾನಿ ಸ್ವಲ್ಪ ನಮಗೆ ಕಂಡು ಬಂದಿದೆ. ಏನು ನಮಗೆ ನವೆಂಬರ್ ತಿಂಗಳಲ್ಲಿ ಸೆಕೆಂಡ್ ಅಂಡ್ ಥರ್ಡ್ ವೀಕಲ್ಲಿ ಏನು ಮಳೆ ಬಂತು, ಅದು ಏನಾಗಿದೆ, ಭತ್ತದ ಬೆಳೆ, ಪ್ರಮುಖವಾಗಿ ಭತ್ತದ ಬೆಳೆ RNR variety ಅಂತಕ್ಕಂಥ ಸ್ವಲ್ಪ ಲಾಡ್ಜಿಂಗ್ ಆಗಿ ಬಿದ್ದಿದೆ. ಅಕಾಲಿಕ ಮಳೆ ಏನಾಗ್ತಂದ್ರೆ ಅದು ಬಿದ್ದ ತಕ್ಷಣ ಎಲ್ಲವೂ ಲಾಸ್ ಅಂತ ಹೇಳಲಿಕ್ಕಾಗಲ್ಲ. ಅದೇನಾಗಿದೆ, ನಮ್ಮದು ಜಂಟಿ ಪರಿಶೀಲನೆಯನ್ನು ನಡೆಸಿ, ಏನು ಕೃಷಿ ಮತ್ತು ಕಂದಾಯ ಇಲಾಖೆಯವರು ಜಂಟಿ ಪರಿಶೀಲನೆ ನಡೆಸಿ ಯಾವುದು NDRF guidelines ಪ್ರಕಾರ ಫಿಟ್ಟಿನ್ ಆಗುತ್ತೆ. NDRF guidelines ಅಂತಂದ್ರೆ ಅದು 33% ಲಾಸ್ ಆಗಬೇಕು, ಲಾಸು ಅಂಥದನ್ನ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಆ ಬೆನಿಫಿಷರಿ ಅವರು ತಾಕಳಿಗೆ ಇನ್ಸ್ಪೆಕ್ಟ್ ಮಾಡಿ ಅದರ ರಿಪೋರ್ಟ್ನ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಸುಮಾರು 891 ಹೆಕ್ಟೇರ್ ಪ್ರದೇಶದಷ್ಟು ಬೆಳೆ ಹಾನಿಯಾಗಿದೆ. ಮೇಜರ್ ಆಗಿ ಆಗಿರ್ತಕ್ಕಂಥ ಸಿರುಗುಪ್ಪ ತಾಲೂಕಿನಲ್ಲಿ, ಇನ್ನು ಕಂಪ್ಲಿ ಮತ್ತೆ kurugodu ತಾಲೂಕಿನಲ್ಲಿ ತುಂಬ ನೆಗ್ಲಿಜಿಬಲ್ ಪ್ರಮಾಣದಲ್ಲಿ ಆಗಿದೆ. ಸೊ ಅದೆಲ್ಲ ರಿಪೋರ್ಟು ಜಂಟಿ ಸಮೀಕ್ಷೆ ಮಾಡಿ ರಿಪೋರ್ಟ್ನ ಸರ್ಕಾರ ಸಲ್ಲಿಸಿದ್ವಿ. ಹಣ ಅವರ ಖಾತೆಗೆ DBT ಮೂಲಕ ನೇರ ವರ್ಗಾವಣೆ ಆಗುತ್ತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.